ನಮಸ್ಕಾರ, ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ಇನ್ನು ಎಲೆಕ್ಷನ್ ಇದೆಯಲ್ಲ, ಅದು ಖಾನ್ದಾನ್ ಹೆಸರಲ್ಲಿ ನಡೆಯೋದಿಲ್ಲ ರೀ. ಸ್ವಯಂ ವರ್ಚಸ್ಸು ಬೇಕು. ಗಾಂಧಿ ಹೆಸರು ಸಾಕಾಗೋಲ್ಲ, ನೆಹರು ಬ್ಯಾಕ್ಗ್ರೌಂಡ್ ನೇಮು ವರ್ಕೌಟು ಆಗಲ್ಲ. ಇದು ಬಿಹಾರ ಚುನಾವಣೆ ಕೊಟ್ಟ ಸ್ಪಷ್ಟ ಸಂದೇಶ. ಮೀನು ಹಿಡಿಯೋಕ್ಕೆ ನದಿಗೆ ನಗ್ಗಿಬೇಕು ಅಂತೇನಿಲ್ಲ, ಗಾಳ ಹಾಕಿದರೂ ಮೀನು ಹಿಡಿಬೋದು ಅಂತ ಪಾಠ ಮಾಡಿದ ಬಿಹಾರದ ವೋಟರ್ಸ್. ಸುಮ್ಮನೆ ಬೈಕ್ ಬಳಿ ಕೂತರೆ ಮೆಕ್ಯಾನಿಕ್ ಆಗೋಲ್ಲ, ರೈಲ್ವೆ ಪ್ಲಾಟ್ಫಾರಮ್ ಕಾರ್ಮಿಕ ಅಂಗಿ ಹಾಕಿದರೆ ಕೂಲಿ ಆಗೋಲ್ಲ, ವೋಟ್ ಚೋರಿ ಆಗಿದೆ ಅಂದರೆ ಅದಕ್ಕೆ ನೀವು ಹೊಣೆಗಾರರು ಎಂಬ ಸಂದೇಶ ಕೊಟ್ಟ ಮತದಾನ. ತುಷ್ಟೀಕರಣಕ್ಕೆ ಸಿಕ್ಕ ಉತ್ತರ, ಹಿಂದೂಗಳು ಒಗ್ಗಟ್ಟಾದರೆ ಅಳ್ಳಾಡಿಸೋಕ್ಕಾಗೋಲ್ಲ ಎನ್ನುವ ಸಂದೇಶ ಕೊಟ್ಟ ಬಿಹಾರ ಚುನಾವಣೆ. ನ ಭೂತೋ ನ ಭವಿಷ್ಯತಿ. ಬಿಹಾರದಲ್ಲಿ ಎನ್ ಡಿ ಎ ಅಧಿಕಾರ ಹಿಡಿಯುತ್ತೆ ಅಂತ ರಾಜಕೀಯ ಪಂಡಿತರು, ವಿಶ್ಲೇಷಕರು ಸಮೀಕ್ಷೆ ಹೇಳಿದರು. ಮತದಾರರ ಎಲ್ಲ ಸಮೀಕ್ಷೆ ತಲೆಕೆಳಗಾಗಿ ಮಾಡಿ ಮೋದಿ ನಿತೀಶ್ ಕುಮಾರಿಗೆ ಬಹುಪಾಲ ಕಂದಿದ್ದಾರೆ. ಆ ಎನ್ ಡಿ ಎ ಶೈನ್ ಆದರೆ ಬಿಹಾರ ಚುನಾವಣೆ ಸೋಲಿನ ಸೆಂಚುರಿ ಸಮೀಪ ರಾಹುಲ್ ಗಾಂಧಿಯನ್ನು ತಂದು ನಿಲ್ಲಿಸಿದೆ. ಎನ್ ಡಿ ಎ ಸುನಾಮಿಗೆ ಎಂ ಜಿ ಬಿ ತರಗೆಲೆ. ಸ್ನೇಹಿತರೆ, ಬಿಹಾರದಲ್ಲಿ ಚುನಾವಣೆ ಸಮೀಕ್ಷೆ ಉಲ್ಟಾ ಆಗಿದ್ದೇಕೆ? ಇನ್ನೂರರ ಗಡಿ ದಾಟಿದ B J P J D U ಮೈತ್ರಿ ನಲವತ್ತರ ಒಳಗೆ ಸುಸ್ತಾದ ಮಹಾಘಟಬಂಧನ್. ಮತ್ತೊಮ್ಮೆ ಸಿ ಎಂ ಪಟ್ಟ ಅಲಂಕರಿಸಲಿರುವ ನಿತೀಶ್ ಕುಮಾರ್ ನವೆಂಬರ್ ಹದಿನೆಂಟಕ್ಕೆ ಮುಖ್ಯಮಂತ್ರಿ ಪ್ರಮಾಣ ವಚನ ಸ್ವೀಕರಿಸುವ ಘೋಷಣೆ ಮಾಡಿ ತಿಣುಕಾಡಿ ಗೆದ್ದ Tejashwi Yadav. N D A ಅಭೂತಪೂರ್ವ ಗೆಲುವಿಗೆ ಕಾರಣ ಏನು ನೋಡೋಣ ಬನ್ನಿ. ದೇಶದ ವಿಧಾನಸಭೆಗಳ ವ್ಯಾಪ್ತಿ ವಿಸ್ತರಣೆ ಕಡೆ ನೋಡಿದರೆ ಬಿಹಾರ ದೇಶದಲ್ಲಿ ನಾಲ್ಕನೇ ದೊಡ್ಡ ವಿಧಾನಸಭಾ ಕ್ಷೇತ್ರ. ಇಲ್ಲಿನ ಫಲಿತಾಂಶ ಪಕ್ಕದ ಉತ್ತರ ಪ್ರದೇಶ ಚುನಾವಣೆ ಮೇಲಷ್ಟೇ ಪ್ರಭಾವ ಬೀರಲ್ಲ, ಮುಂದೆ ನಡೆಯಲಿರುವ ಪಶ್ಚಿಮ ಬಂಗಾಳ, ಅಸ್ಸಾಂ, ತಮಿಳುನಾಡು ಚುನಾವಣೆ ಮೇಲೂ ಪ್ರಭಾವ ಬೀರುತ್ತೆ. ಬಿಹಾರ ಚುನಾವಣೆ ಸೋಲು ರಾಹುಲ್ ಗಾಂಧಿಗೆ ಆಘಾತ ತಂದಿರಬಹುದು. ಇಲ್ಲಿ ಎನ್ ಡಿ ಎ ಒಗ್ಗಟ್ಟು ಪ್ರಮುಖ ಕಾರಣವಾದರೆ ಮಹಾಘಟಬಂಧನ್ ಮೇಲ್ನೋಟಕ್ಕೆ ಒಟ್ಟಾದಂತೆ ಕಂಡರು ಒಬ್ಬರ ಕಾಲು ಮತ್ತೊಬ್ಬರು ಎಳೆದಿದ್ದಷ್ಟೇ ಅಲ್ಲ, ಫ್ರೆಂಡ್ಲಿ ಫೈಟ್ ಅಂತ ಅವರವರೇ ಹೊಡೆದಾಟಕ್ಕೆ ನಿಂತರಲ್ಲ, ಜನ ನಂಬೋದಾದರೂ ಹೇಗೆ? ಚುನಾವಣೆಗೂ ಮುನ್ನ ಬಿಹಾರದಲ್ಲಿ ಹವಾ ಸೃಷ್ಟಿಸಿದ ಜನ ಸ್ವರಾಜ್ ಪಕ್ಷ ಖಾತೆ ಓಪನ್ ಮಾಡೋದಕ್ಕೂ ಆಗಲಿಲ್ಲ. ಇನ್ನು ಸೇನಾ ದಂಡನಾಯಕನೇ ಆಯುಧ ಕೈಚೀಲದಲ್ಲಿ ಕೂತರೆ ಯೋಧರು ಯುದ್ಧ ಮಾಡೋದು ಹೇಗೆ? ಬಿಹಾರ ಬಿಹಾರ ಚುನಾವಣೆ ಕಿಂಗ್ಪಿನ್ ಆಗ್ತಾರೆ. ರಾಜಕೀಯ ಚಾಣಾಕ್ಷ ಅಂತೆಲ್ಲ ಅಬ್ಬರಿಸಿದ ಪ್ರಶಾಂತ್ ಸಲಹೆ ಕೊಡೋದು ಬೇರೆ, ರಣಾಂಗಣದಲ್ಲಿ ನೇರ ಯುದ್ಧ ಮಾಡೋದು ಬೇರೆ ಅಲ್ವಾ?
ಹಿಂದೆಲ್ಲ ಚುನಾವಣೆ ಸರಕು ಅಂದರೆ ಅಭಿವೃದ್ಧಿ, ಆಡಳಿತ ಪಕ್ಷದ ವೈಫಲ್ಯ, ಆದ್ಯತೆ ಚುನಾವಣೆ ಭರವಸೆ ಮೇಲೆ ನಡೆದರೆ ಈಗ ಉಚಿತಗಳ ಮೇಲೆ ನಿರ್ಭರ. ಅದೇ ಅಣ್ಣಾ ಹಜಾರೆ ಬೆನ್ನ ಹಿಂದೆ ಕೂತು ಭ್ರಷ್ಟಾಚಾರ ವಿರೋಧಿ ಆಂದೋಲನ ಮೆಟ್ಟಲು ಮಾಡಿಕೊಂಡು ಕೆಮ್ಮ ಅರವಿಂದ ಕೇಜ್ರಿವಾಲ ಉಚಿತ ಘೋಷಣೆ ಸಿ ಎಂ ಪಟ್ಟ ತನಕ ನಡೆದುಕೊಂಡು ಹೋದರೆ ಅದೇ ಉಚಿತ ಫಾಲೋ ಇಂದಿನ ಚುನಾವಣೆ. ಉಚಿತ ಎಷ್ಟು ಕಾಸ್ಟ್ಲಿ ಆಗುತ್ತೆ ಅನ್ನೋದಕ್ಕೆ ನಮಗೆ ಮುಂದೆ ಗೊತ್ತಾಗುತ್ತೆ. ಆ ಉಚಿತ ಪರಿಣಾಮ ಕರ್ನಾಟಕ, ಹಿಮಾಚಲ ಪ್ರದೇಶ, ತೆಲಂಗಾಣ ದೇಶದ ಮುಂದೆ ಸಾಕ್ಷಿ. ಬಿಹಾರ ಬರೋಬ್ಬರಿ ಉಚಿತಗಳ ಕೊಡುಗೆ ಅಂಶ ಕಾಂಪಿಟೇಷನ್ ಬಿದ್ದರಂತೆ ಘೋಷಣೆ ಮಾಡಿದರು. ತೇಜಸ್ವಿ ಯಾದವ್ ಮಹಿಳೆಯರಿಗೆ ಮಾಸಿಕ ಮೂವತ್ತು ಸಾವಿರ ಕೊಡುಗೆ, ಮನೆಗೊಬ್ಬರಿಗೆ ನೌಕರಿ ಅಂದರು. ಅಷ್ಟರಲ್ಲಿ ನಿತೀಶ್ ಕುಮಾರ್ ರೋಜ್ಗಾರ್ ಹೆಸರಿನಲ್ಲಿ ಒಂದೂವರೆ ಕೋಟಿ ಮಹಿಳೆಯರಿಗೆ ಅಕೌಂಟಿಗೆ ಹತ್ತು ಸಾವಿರ ಹಣ ಬಿದ್ದಾಗಿತ್ತು. ಮಹಾಘಟಬಂಧನ್ ಹತ್ತು ಸಾವಿರ ಮಹಿಳೆಯರಿಗೆ ಕೊಟ್ಟಿದ್ದೇ ಸೋಲಿಗೆ ಕಾರಣ ಅಂದರೆ ನಮ್ಮ ಸಿ ಎಂ ಸಿದ್ದರಾಮಯ್ಯ, ಕಾಂಗ್ರೆಸ್ ನಾಯಕರು ಆರೋಪವು ಇದಕ್ಕಿಂತ ಹೊರತಾಗಿಲ್ಲ. ಅತ್ತೆ ಮಾಡಿದರೆ ಸರಿ, ಸೊಸೆ ಮಾಡಿದರೆ ತಪ್ಪು. ಕರ್ನಾಟಕದಲ್ಲಿ ನಡೆದ ಮಧ್ಯಂತರ ಚುನಾವಣೆ ಇದೆಯಲ್ಲ, ಅಲ್ಲೂ ಸಹಿತ ಗೃಹಲಕ್ಷ್ಮಿ ಯೋಜನೆ ಕಂತು ಚುನಾವಣೆಯ ವಾರದ ಮುಂಚೆ ಹಾಕಿದ್ದಕ್ಕೆ. ಎಂ ಪಿ ಚುನಾವಣೆಯಲ್ಲೂ ಮಹಿಳೆಯರ ಅಕೌಂಟಿಗೆ ಹಣ ಹಾಕಿಲ್ವಾ? ಎಂಥ ವಿತಂಡವಾದ ಅಲ್ವಾ? ಅವರು ಮಾಡಿಲ್ವಾ, ಇವರು ಕದ್ದಿಲ್ವಾ, ನಾವು ಕದ್ರೇನು ತಪ್ಪು ಎನ್ನೋ ಥಿಯರಿ ಫಾಲೋ ಮಾಡ್ತಿದ್ದಾರಾ? ಇನ್ನು ತೇಜಸ್ವಿ ಯಾದವ್ ಮನೆಗೊಂದು ನೌಕರಿಯ ಮತದಾರ ನಂಬಲೇ ಇಲ್ಲ. ಜನ ಮಾತ್ರ ಸೇರಿದರು, ಆದರೆ ನೌಕರಿಯ ಅಮಿಷ ಓಟಾಗಿ ಬದಲಾಗಲಿಲ್ಲ. ಕಾರಣ ಏನು ಗೊತ್ತಾ? ತೇಜಸ್ವಿ ಯಾದವ್ ತಂದೆ ಲಾಲು ಪ್ರಸಾದ್ ಯಾದವ್ ಹಿಂದೆ ರೈಲ್ವೆ ಮಿನಿಸ್ಟರ್ ಆಗಿದ್ದರು. ರೈಲ್ವೆ ಇಲಾಖೆಯನ್ನು ಉದ್ಧಾರ ಮಾಡ್ತೀನಿ, ಕಡಿದು ಗುಡ್ಡೆ ಹಾಕಿ ಬಿಡ್ತೀನಿ, ಇಲಾಖೆ ಪ್ರಗತಿಯತ್ತ ಕೊಂಡೊಯ್ತೀನಿ ಅಂತ ಮಡಿಕೆ ಯೋಜನೆ ತಂದರು. ಅದರಲ್ಲಿ ಫುಡ್ಡು ಪಾನೀಯ ಸಪ್ಲೈ ಮಾಡ್ತೀನಿ ಅಂದರು. ಚಾಲನೆಗೂ ಬಂತು. ಕೊನೆಗೆ ಇಲಾಖೆಗೆ ಸಿಕ್ಕಿದ್ದು ಮಡಿಕೆ ಚೂರು. ರೈಲ್ವೆ ಸಿಬ್ಬಂದಿ ನೇಮಕಕ್ಕೆ ಡೀಲ್ ಮಾಡಿದರು, ರೇಟ್ ಫಿಕ್ಸೂ ಮಾಡಿದರು. ಬಿಹಾರ ಜನ ಮೊದಲೇ ಕೆಲಸ ಇಲ್ಲ, ಇನ್ನು ಹಣ ಕೊಡೋದು ಕನಸಿನ ಮಾತು. ಅದಕ್ಕೆ ಲಾಲು ತಲೆಗೆ ಹೊಳೆದ ಐಡಿಯಾ ಅಂದರೆ ಲ್ಯಾಂಡ್ ಫಾರ್ ಜಾಬ್. ಹಣ ಇಲ್ಲದವರು ಲ್ಯಾಂಡ್ ಬರ್ಕೊಟ್ರು. ಭೂಮಿ ಹೋದರೆ ಹೇಗಿದ್ದರೂ ಜಾಬ್ ಸಿಗುತ್ತಲ್ಲ, ಮುಂದೆ ನೋಡಿದ್ರಾತು ಅಂತ ಕಾದು ಕೂತರೆ ಭೂಮಿಯೂ ಇಲ್ಲ, ಜಾಬೂ ಇಲ್ಲ. ಜಾಗ ಕಳೆದುಕೊಂಡವರು ಕಟ್ಕಟೆ ಹತ್ತಿದರು. ಕೇಸು ನಡೀತಾ ಇದೆ. ಲಾಲು ಕುಟುಂಬ ಜಾಬ್ ಡೀಲಿಂದ ಬಚಾವಾಗೋದು ಕಷ್ಟ. ಮನೆಗೊಂದು ನೌಕರಿ ಕೊಡುತ್ತೇನೆ ಅಂದಿದ್ದ ತೇಜಸ್ವಿಗೆ ಇದು ತಿರುಗಿಸಿಕೊಟ್ರು. ಮೊದಲು ಜಮೀನು ಪಡೆದುಕೊಂಡು ಜಾಬ್ ಕೊಡ್ತೀನಿ ಅಂದ್ರಲ್ಲ, ಜಾಬ್ ಎಲ್ಲಿ ಅಂದರು, ಜಮೀನಾದರೂ ವಾಪಸ್ ಕೊಡಿ ಅಂದರು. ಮತ್ತೆ ಮುನ್ನೆಲೆಗೆ ಬಂತು ಜಂಗಲ್ ರಾಜ್. ಹೊಸ ತಲೆಮಾರಿನ ಮತದಾರರಿಗೆ ಜಂಗಲ್ ರಾಜ್ ನೆನಪಿರಲಿಕ್ಕಿಲ್ಲ, ಆದರೆ ಹಿಂದಿನ ಮತದಾರರು ಮರೆಯೋದಕ್ಕೆ ಸಾಧ್ಯ ಇಲ್ಲ.
ಯುವ ಮತದಾರರಿಗೆ ಜಂಗಲ್ ರಾಜ್ ಪರಿಣಾಮ ಅನುರಣಿಸುವಂತೆ ಮಾಡಿದ ಚುನಾವಣೆ ಅದು. ಜಂಗಲ್ ರಾಜ್ ಅಂದಿದ್ದು ವಿರೋಧ ಪಕ್ಷ ಅಲ್ಲ, ಸ್ವತಃ ನ್ಯಾಯಾಲಯ. ಸಂಜೆ ನಂತರ ಬಿಹಾರದಲ್ಲಿ ಮಹಿಳೆಯರು ಮನೆಯಿಂದ ಹೊರಬರ್ತಿರಲಿಲ್ಲ. ಇದು ಗ್ರಾಮೀಣ ಭಾಗದಲ್ಲಿ ಒಂದು ಹಾಗೆ ನಗರ ಪಟ್ಟಣದಲ್ಲೂ ಇದೇ ಸ್ಥಿತಿ ಇತ್ತು. ರೇಪು, ದರೋಡೆ, ಹತ್ಯೆ ನಿರಂತರ. ಎಲ್ಲಿವರೆಗೆ ಅಂದರೆ ಲಾಲು ಮಗಳ ಮದುವೆ ಸಮಯ ಹತ್ತಾರು ಜನ ಗುಂಪು ಕಟ್ಟಿ ಬಂದರು. ಅದು ಯಾವುದೋ ಶೋರೂಮ್ ಹೊಕ್ಕು ಬೈಕ್ ಕೀ ಕೊಡಿ ಅಂದರು. ಜೀವ ಬೆದರಿಕೆ, ಶೋರೂಮ್ ಓನರು ಕೀ ಕೊಟ್ಟ. ಬಂದವರೆಲ್ಲ ಒಂದೊಂದು ಬೈಕ್ ತಗೊಂಡು ಹೋದರು. ಮದುವೆ ಮುಗಿಯುವ ತನಕ ಬೈಕ್ನಲ್ಲಿ ಸುತ್ತಿದ್ದೇ ಸುತ್ತಿದ್ದು. ಕೊನೆಗೆ ಬೈಕು ಶೋರೂಮರಿಟ್ಟು ತಣ್ಣಗೆ ಹೊರಟು ಹೋದರು. ಲಾಲು ಹಿಂಬಾಲಕರ ದಾಂಗುಡಿಗೆ ಚಿಕ್ಕ ಶಾಂಪಲ್ ಇದು ಈ ಬಾರಿಯ ಚುನಾವಣೆ ಹೈಲೈಟ್. ಬಿಹಾರ ಚುನಾವಣೆ ಉಚಿತ ಕೊಡುಗೆ ಎಫೆಕ್ಟ್ ಇಲ್ಲ ಅಂತಲ್ಲ, ಇದೇ ರೀ. ಹತ್ತು ಸಾವಿರ ಕೊಡುಗೆ ಮಹಿಳಾ ಮತದಾರ ಮತಕೇಂದ್ರಕ್ಕೆ ತಂದು ನಿಲ್ಲಿಸಿದ್ದೌದು. ನಿತೀಶ್ ಮೋದಿ ಮಹಿಳೆಯರಿಗೆ ಉಚಿತ ಕೊಡುವ ಬಗ್ಗೆ ಚರ್ಚೆ ಮಾಡಿ ಮಾಸಿಕ ಎರಡೂವರೆ ಸಾವಿರ ಹಣ ಕೊಡುವ ನಿರ್ಧಾರಕ್ಕೆ ಬಂದಿದ್ದರು. ಆದರೆ ಅಸ್ಸಾಂ ಮುಖ್ಯಮಂತ್ರಿ ಹೇಮಂತ ಬಿಸ್ವ ಶರ್ಮಾ ಹತ್ತು ಸಾವಿರ ಇಡಿಗಂಟು ಮಹಿಳೆಯರ ಅಕೌಂಟಿಗೆ ಹಾಕುವ ಸಲಹೆ ಮಾಡಿದರು. ಮೋದಿ, ನಿತೀಶ್ ಕುಮಾರ್ ಮಹಿಳೆಯರ ಅಕೌಂಟಿಗೆ ಹಣನೂ ಹಾಕಿದರು. ಆದರೆ ತೇಜಸ್ವಿ ಮೂವತ್ತು ಸಾವಿರ ಕೊಡ್ತೀನಿ ಅಂದಿದ್ರಲ್ಲ, ಅಂದರೆ ಮಹಿಳೆಯರು ನಿತೀಶ್ ಕುಮಾರ್ ನಂಬಿದಷ್ಟು ತೇಜಸ್ವಿ ಯಾದವ್ ನಂಬಲ್ಲ. ಇದಕ್ಕೆ ಕಾರಣ ಇದೆ. ಮದ್ಯಪಾನ ನಿಷೇಧ, ಮಹಿಳಾ ಪರ ಯೋಜನೆ ಜಾರಿಗೆ ನಿತೀಶ್ ತಂದ್ದರಿಂದ ಮಹಿಳೆಯರ ಭರವಸೆ ನಿತೀಶ್ ಕುಮಾರ್. ಮಹಿಳಾ ಮತದಾರರು ಬೂತಿಗೆ ತಂದು ನಿಲ್ಲಿಸಿದರೆ ಶೇಕಡ ನಲವತ್ತೇಳರಷ್ಟು ಮಹಿಳೆಯರು ಮತದಾನ ಮಾಡಿದರು. ಮೋದಿ ತಾಯಿ ನಿಂದನೆ ಕಾಂಗ್ರೆಸ್ ತನ್ನ ಕಾಲ ಮೇಲೆ ಕಲ್ಲು ಹಾಕಿಕೊಳ್ತು. ಇಲ್ಲಿ ಎಸ್ ಐ ಆರ್ ಕ್ಲೀನ್ ಮತಚೀಟಿ, ಕ್ಲೀನ್ ಮತದಾರರ ಪಟ್ಟಿ ಕ್ಲೀನ್ ಮಾಡಿದ್ದು ಮತ್ತೊಂದು ಕಾರಣ. ಆದರೆ ನಕಲಿ ಮತದಾನ ನಡೆಯಲಿಲ್ಲ. ಆದರೆ ರಾಹುಲ್ ಗಾಂಧಿ ಮತ್ತು ಅವರ ಬಟಾಲಂ ಹೇಳ್ತಾ ಇರೋದು, ಇವಾಗ ಏನು ಐವತ್ತೆರಡು ಲಕ್ಷ ಮತದಾರರನ್ನು ಡಿಲೀಟ್ ಮಾಡಿದಾರಲ್ಲ, ಅವರೆಲ್ಲ ಕಾಂಗ್ರೆಸ್ ಮತದಾರರಂತೆ. ಇವರಿಗೆ ಹೇಗೆ ಗೊತ್ತಿರಿ ಅವರು ಡಿಲೀಟ್ ಆದವರೆಲ್ಲ ಕಾಂಗ್ರೆಸ್ ಮತದಾರರು ಅಂತ? ಬಿಹಾರದಲ್ಲಿ ಜಾತಿ ಲೆಕ್ಕಾಚಾರ ಮಹಾಗಠಬಂಧನ ಸೋಲಿಗೆ ಕಾರಣ. ಯಾದವ, ಮುಸ್ಲಿಂ, ಹಿಂದುಳಿದ ವರ್ಗ ಲೆಕ್ಕಾಚಾರ ಇದೆಯಲ್ಲ, ಇದು ಹಿಂದೂಗಳ ಒಗ್ಗಟ್ಟಾಗುವಂತೆ ಮಾಡುತ್ತೆ. ಬಿಹಾರದ ಮುಸ್ಲಿಂ ಪ್ರಾಬಲ್ಯದ ಮೂವತ್ತೆರಡು ಕ್ಷೇತ್ರಗಳಲ್ಲಿ ಇಪ್ಪತ್ತೆರಡರಲ್ಲಿ ಎನ್ ಡಿ ಎ ಅಭ್ಯರ್ಥಿಗಳು ಗೆದ್ದಿದ್ದಾರೆ. ಹಾಗಂತ ಮುಸ್ಲಿಮರು ಮತ ಹಾಕಿದ್ರ? ಅವರು ಖಂಡಿತ ಮತ ಹಾಕೋದಿಲ್ಲ ರೀ, ಹಾಕಿಯೂ ಇಲ್ಲ. ಅದು ಹಿಂದೂಗಳ ಓಟು ಹೊಡೆಯದಂತೆ ಎನ್ ಡಿ ಎ ಮತವಾಗಿ ಬದಲಾಯಿಸಿತು. ತುಷ್ಟೀಕರಣಕ್ಕೆ ಹಿಂದೂಗಳು ಕೊಟ್ಟ ಉತ್ತರ. ರಾಹುಲ್ ಗಾಂಧಿ ಬಿಹಾರ ಚುನಾವಣೆ ಮುನ್ನ ಪ್ರಚಾರ ಆರಂಭಿಸಿದರು. ವೋಟ್ ಚೋರಿ, ಗದ್ದಿ ಚೋರಿ, ಚಾರ ಚೋರ್ ಪದ ಮತ್ತೆ ಮುನ್ನೆಲೆಗೆ ಬರಲು ಕಾರಣ ಆಯಿತು. ಇದು ಲಾಲು ಯಾದವ್ ಮೇವು ತಿಂದ ಪ್ರಕರಣ. ಹೊಸಗೊಳೆ ಹೆಸರಲ್ಲೂ ಲಾಲು ಹಣ ನುಂಗಿ ಹಾಕಿದರು. ಹಾಗಾಗಿ ಬಿಹಾರದಲ್ಲಿ ಲಾಲು ಯಾದವ್ಗೆ ಚಾರ ಚೋರ್ ಆರೋಪ ಸಾಬೀತಾಗಿ ಜೈಲು ಶಿಕ್ಷೆ ಆಗ್ತಿದ್ದರು. ಪೆರೋಲ್ ಮೇಲೆ ಮನೆಗೆ ಬಂದು ಕೂತಿದ್ದಾರೆ. ರಾಹುಲ್ ಗಾಂಧಿ ವೋಟ್ ಚೋರಿ ಅಂದರೆ ಎನ್ ಡಿ ಎ ಚಾರ ಚೋರ್ ಅಂದರು. ಇನ್ನು ಲಾಲು ಕುಟುಂಬವೇ ಒಡೆದು ಹೋಗಿದೆ. ಇನ್ನು ಬಿಹಾರ ಕಾಪಾಡ್ತಾರ?
ಮೋದಿ ನಿತೀಶ್ ಕುಮಾರ್ ಪ್ಲಾನ್ ವರ್ಕೌಟ್ ಆದರೆ ರಾಹುಲ್ ಗಾಂಧಿ ಬಿಹಾರ್ ಚುನಾವಣೆಯನ್ನು ಸೀರಿಯಸ್ ಆಗಿ ತಗೊಳ್ಳೇ ಇಲ್ಲ. ಆ ವೋಟ್ ಚೋರಿ ಅಂತ ರ್ಯಾಲಿ ಮಾಡೋದು, ಮತ್ತೆ ನಾಪತ್ತೆ, ಮತ್ತೆ ಬಂದರು ಹೋದರು. ಎಲ್ಲಿಯವರೆಗೆ ಘಟಬಂಧನ ಸೀಟು ಹಂಚಿಕೆಯಾದರೂ ನಾಲ್ಕಾರು ಕ್ಷೇತ್ರದಲ್ಲಿ Congress, J D R, V I P ಕಾದಾಡ ಕಾದಾಡುತ್ತಿದ್ಕೊಳ್ತು. ಒಂದು ಸ್ಪಷ್ಟತೆ ಇಲ್ಲದ ಮಹಾಗಠಬಂಧನ್ ಗೆಲ್ಲೋದಾದರೂ ಹೇಗೆ? ಆದರೆ ವಿರೋಧ ಪಕ್ಷವೇ ಇಲ್ಲ ಅಂದರೆ ಅದು ಬಹಳ ಅಪಾಯಕಾರಿ. ಬಿಹಾರದಲ್ಲಿ ರಾಷ್ಟ್ರೀಯ ಪಕ್ಷ ಕಾಂಗ್ರೆಸ್ಸಿಗಿಂತ ಅಸದುದ್ದೀನ್ ಓವೈಸಿ ಪಕ್ಷ ಐದು ಕ್ಷೇತ್ರದಲ್ಲಿ ವಿನ್ನು. ಕಾಂಗ್ರೆಸ್ ಪಕ್ಷಕ್ಕೆ ಪ್ರಾದೇಶಿಕ ಪಕ್ಷಗಳೇ ಆಕ್ಸಿಜನ್ ಕೊಟ್ಟರೆ ಕಾಂಗ್ರೆಸ್ ನಂಬಿ ಬಂದ ಪ್ರಾದೇಶಿಕ ಪಕ್ಷಗಳ ಉಸಿರು ನಿಲ್ಲಿಸ್ತಾ ಇದೆ. ಚುನಾವಣೆ ಮತ್ತೊಮ್ಮೆ ಸಾಬೀತು ಮಾಡಿದೆ, ರಾಹುಲ್ ಗಾಂಧಿ ಓಟ್ ತರುವ ಮುಖ ಅಲ್ಲ, ರಾಹುಲ್ ಗಾಂಧಿ ಸೋಲಿನ ಸೆಂಚುರಿ ಪಕ್ಕ ಬಂದು ನಿಂತಿದ್ದಾರೆ. ಬಿ ಜೆ ಪಿಗೆ ರಾಹುಲ್ ಗಾಂಧಿಯೇ ಸ್ಟಾರ್ ಪ್ರಚಾರಕ. ನೀವೇನಂತೀರಾ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟವಾದರೆ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಹಾಗೂ ಶೇರ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಷಯದೊಟ್ಟಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.